ನಮಸ್ಕಾರ. ಒಂದು ದಿವಸ ಸುಮಾರು 5 ಗಂಟೆ ಹೊತ್ತಿಗೆ ಮಳೆಗೆಲ್ಲ ಹೊಳವಾಯಿತು, ಒಂದ್ಸಲ ತೋಟದ ಹೋಗಪ್ಪನ ಹಾಕಂತೇಳಿ ಹಿಂಗೆ ಮನೆ ಮುಂದಿನ ತೋಟಕ್ಕೆ ಹೋಗುವ ಅಂತೇಳಿ ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ಅತ್ತಾಗಿಂದ ಕಾಲೇಜಿಗೆ ಹೋದ ಹುಡುಗರು ಶಾಲೆ ಬಿಟ್ಟು ತಟ್ಟಿಗೆ ಶಾಲೆ ಬಸ್ನವ್ರಿಗೆ ಬಂದು ನಡ್ಕೊಂಡು ಬರ್ತಾ ಇದ್ದಿದ್ದ. ಅವು ಹೆಂಗೆ ಊರವೇ ಆಯ್ತ ಬಿಡಿ. ಅವು ಎನ್ನ ಕಂಡುಕೊಳ್ಳನೆಯ, ಓ GS ಹೆಗಡೆಯವರು, ಒಂದು ಸಣ್ಣ ಪ್ರಶ್ನೆ ಇದ್ದು ನೀವು ಅದಕ್ಕೆ ಉತ್ತರ ಹೇಳ್ತಾ ಹೆಂಗೆ ನೋಡೋಣ, ಹೆಂಗೆ ಕೆಲ ಆಯ್ಕೆ ಇಲ್ಲ ಮಾರಾಯ ಹೇಗೆ ಅಂತೇಳಿ ಬಂದ. ಎಂತದ ಏನಾತ್ರ ಎಂತ ಹಿಂಗಕ್ಕೆ ಕಾಲೇಜ್ ಹುಟ್ಟಿಗೆಲ್ಲ ಎನ್ಕೆ ಕೇಳುವಂತೆ ಎಂಥ ಪ್ರಶ್ನೆ ಮಾರಾಯರ ಹೇಳಿ ಎಂದೆ. ಆವಾಗ ಅವ ಹೇಳ್ದ, ಇವತ್ತು ಕಾಲೇಜಿಂದ ಬಸ್ ಸ್ಟ್ಯಾಂಡಿಗೆ ಬರೋ ಹೊತ್ತಿನಲ್ಲಿ ಸ್ವಲ್ಪ ಬಸ್ಸಿಗೆ ಟೈಮ್ ಇತ್ತು, ಒಂದು ಹೋಟ್ಲಿಗೆ ಹೋಗಿ ಚಹಾ ಕುಡ್ಕ ಬಪ್ಪ ನಾವು ಹೇಳಿ ಹಂಗೆ ಆಲೋಚನೆ ಮಾಡ್ಕೊಂಡು ಹಂಗೆ ಮೂರು ಜನ ಒಂದು ಹೋಟ್ಲಿಗೆ ಹೋದ್ವಿ. ಹೋಟ್ಲಿಗೆ ಹೋಗಿ ಒಂದು ಚಹಾ ಒಂದೊಂದು ಸಣ್ಣ ತಿಂಡಿ ತಗೊಂಡೆ. ತಗೊಂಡು ಕೂಡಲೇ ತಿಂತ ತಿಂತವ ಕಡೆಗೆ ದುಡ್ಡು ಕೊಡೋಕತ್ತಲಿ ಅವ ಆ ಕೊಡ್ತೆ ಅಂದ, ಮತ್ತವ ತಾ ಕೊಡ್ತೆ ಅಂದ, ಮತ್ತವ ತಾ ಕೊಡ್ತೆ ಅಂದ. ಆವಾಗ ಹೆಂಗೆ ವಿಚಾರ ಮಾಡಿದೆ, ನಿಂಗೆ ನಾವು ಒಬ್ಬೊಬ್ಬರಿಗೆ ಕೊಡೋದು ಬೇಡ, ಎಲ್ಲರೂ ಎಷ್ಟು ಬಿಲ್ ಆಯಿತು ಸೇರಿ ಕೊಟ್ಬಿಡೋಣ ಅಂತೇಳಿ ಅವ 10 ರೂಪಾಯಿ ಕೊಟ್ಟ, ಆ 10 ರೂಪಾಯಿ ಕೊಟ್ಟೆ, ಇವ 10 ರೂಪಾಯಿ ಕೊಟ್ಟ, ಒಟ್ಟು 30 ರೂಪಾಯಿ ಹೆಂಗೆ ಕೊಟ್ಟೆ ಮಾಣಿ ಕೈಲಿ. ಮಾಣಿ ತಗೊಂಡೋಗಿ ಅಲ್ಲಿ ಕ್ಯಾಶಿಯರ್ ಕೊಟ್ಟ. ಕ್ಯಾಶಿಯರ 25 ರೂಪಾಯಿ ಬಿಲ್ ಆಯ್ತು ಅಂದ. 25 ರೂಪಾಯಿ ತಗೊಂಡ, ಬಾಕಿ 5 ರೂಪಾಯಿ ಒಂದೊಂದು ರೂಪಾಯಿ ಕಾಯಿನ್ಸನ್ನು ಮಾಣಿ ಕೈಲಿ ಕೊಟ್ಟ ವಾಪಸ್ಸು. ಮಾಣಿ ಬಡೆ ಸೊಪ್ಪು ಸಂತಿಗ 5 ರೂಪಾಯಿ ಚಿಲ್ಲರೆನುವ ತಂದೆ ಟೇಬಲ್ ಮೇಲೆ ಇಟ್ಟ. ಆವಾಗ ಹಂಗೆ ಬಡೆ ಸೊಪ್ಪು ಬಾಯಲ್ಲಿ ಹಾಕ್ಕೊಂಡು 5 ಕಾಯಿನ್ಸ್ ಇತ್ತಲ್ಲ, ನಾವು ಒಂದೊಂದು ಕಿಸೆಲಿ ಹಾಕ್ತೇವನ ಹೇಳಿ ಈಗ ಮೂರು ಜನ ಒಂದೊಂದು ಕಾಯಿನ್ಸ್ ಕಿಸೆಲಿ ಹಾಕ್ಕೊಂಡ. ಕಡೆಗೆ 2 ಕಾಯಿನ್ಸ್ ಇತ್ತು ಅಲ್ಲಿ ಮಾಣಿಗೆ ಬಿಟ್ಬಿಟ್ಟು ಬಂದೆ. ಟಿಪ್ಪು ಕೊಡ್ತಲ್ಲ ಅವಕ್ಕೆ, ಹಾಗೆ ಬಿಟ್ಟು ಬಂದೆ. ಆಯ್ತು, ಕತೆ ಇಷ್ಟೇ. ಹಂಗೆ ಕಡೆಗೆ ಬರ್ತಾ ಬರ್ತಾ ವಿಚಾರ ಮಾಡಿದೆ, ನಾವು ಫಸ್ಟಿಗೆ 30 ರೂಪಾಯಿ ಕೊಟ್ಟಾಯ್ತು, 10-10 ರೂಪಾಯಿ ಅಂತಯ್ಯ, ಆನು 10, ನೀ 10, ಅವ 10, ಮೂರು ಜನ 10-10 ರೂಪಾಯಿ ಅಂತ ಕೊಟ್ಟಿದ್ದೆ. ಕಡೆಗೆ ಹಂಗೆ ವಾಪಸ್ಸು ಒಂದೊಂದು ರೂಪಾಯಿ ಕಿಸೆಲಿ ಹಾಕಿದ್ದೆ. ಅವ್ರು ನಾವು ಎಷ್ಟು ಕೊಟ್ಟಂಗಾತು? 9 ಮೂರಲೆ 27 ರೂಪಾಯಿ ಕೊಟ್ಟಂಗೆ ಹಂಗೆ. ಮಾಣೆಗೆ 2 ರೂಪಾಯಿ ಕೊಟ್ಟೆ, 29 ರೂಪಾಯಿ ಕೊಟ್ಟಂಗಾತು. ನಾ ಕೊಟ್ಟದ್ದು 30 ರೂಪಾಯಿ, ಇನ್ನು 1 ರೂಪಾಯಿ ಎಲ್ಲಿ ಹೋತು? ಯಾಕೆ ಈಗ ಹೌದಲ್ಲ, ನಾ ಕೊಟ್ಟಿದ್ದು 30 ರೂಪಾಯಿ ಆಯಿತು, ನಾವು ಕಡೆಗೆ ವಾಪಸ್ಸು ಒಂದೊಂದು ರೂಪಾಯಿ ಕಿಸೆಲಿ ಹಾಕ್ಕೊಂಡಂಗಾತು, ಅಂದರೆ ನಾವು 9 9 ರೂಪಾಯಿ ಕೊಟ್ಟಂಗಾತಲ್ಲ.
ಕಣ್ ಮಾಣಿಗೆ 2 ರೂಪಾಯಿ ಕೊಟ್ಟಾತು, 29 ರೂಪಾಯಿ ಕೊಟ್ಟಂಗಾತು. ಇನ್ನು 1 ರೂಪಾಯಿ ಎಲ್ಲಿ ಹತ್ತು ಹಂಗಕ್ಕೆ ಎಷ್ಟು ವಿಚಾರ ಮಾಡಿದ್ರು ಮಾರಾಯ, ಆಲೋಚನೆ ಬಗೆಹರಿದಿಲ್ಲ. ಹಂಗೆ ಅದನ್ನೇ ವಿಚಾರ ಮಾಡ್ಕೊತ ಮಾಡ್ಕೊತ ಬಂದ್ಯಾ, ಅಷ್ಟೊತ್ತಿಗೆ ನೀ ಸಿಕ್ಕಿದೆ. ಇನ್ನು ಯೂಟ್ಯೂಬ್ನಲ್ಲೆಲ್ಲ ನೀನು ಜಾದು ಗೀದು ಎಲ್ಲ ಹಂಗೆ ನೋಡ್ತಾ ಇದ್ದಿದ್ಯಾ, ಈ ಉತ್ತರ ನೀ ಹೇಳ್ಕೊಡ್ಬೇಕಂತೇಳಿ ನಿನ್ನ ಕೈಲೇ ಕೇಳಿದ್ಯಾ ಅಂತಂದ. ಎಂತ ಆತು, ಹಿಂಗೆಲ್ಲ ಆತು ಮಾರಾಯ ಅಂತಂದೆ. ಆವಾಗ ಹಂಗಾರೆ ಎಲ್ಲೋ ಹುಡುಗರ ಹಿಂಗೆ ಎಂಥ ಕಾಲೇಜ್ ಹುಡುಗರು ಮಾರಾಯ, ಎಂಥ ಕಲಿತರು, 30 ರೂಪಾಯಿ ಕೊಟ್ಟಿದ್ದೆ ಅಂತಂದು 25 ರೂಪಾಯಿ ಬಿಲ್ ಅಂತ ಒಂದು 5 ರೂಪಾಯಿ ವಾಪಸ್ ಕೊಟ್ಟ. ನಿಂಗೆ 3 ರೂಪಾಯಿ ತಗೊಂಡು 2 ರೂಪಾಯಿ ಮಾಣಿ ಕೊಟ್ಟೆ ಆತಲ್ಲ, ಮತ್ತೆಲ್ಲ 1 ರೂಪಾಯಿ ಎಲ್ಲಿ ಕಳೆದಾಡ, ಸರಿ ಆಗಲಿಲ್ಲೇನಾ? ಏ ಹೌದಲ್ಲ ಮಾರಾಯ, ಯಾಕೆ ಇದು ಅನ್ಪರೆ ಹರಿದಿಲ್ಲ ಹೇಗಂತೇಳಿ ಅವ್ನಿಗೆ ಆಡ್ಕೊತ ಹೋಗ್ಬಿಟ್ಟ. ಆ ತೋಟಕ್ಕೆ ಹೋಗಿ ಬಂದೆ.